ವೃಷಭ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಈ ಒಂದು ಸಮಯ ಅಂತಕ್ಕಂಥದ್ದು ಜುಲೈ ತಿಂಗಳಿನಲ್ಲಿ ಅವರಿಗೆ ಅಭಿವೃದ್ಧಿದಾಯಕವಾಗಿ ಇರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಜೊತೆಯಲ್ಲಿ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಕೂಡ ಯಶಸ್ವಿಯಿಂದಾಗಿ ಮಾಡ್ತಕ್ಕಂಥದ್ದು, ಜೊತೆಯಲ್ಲಿ ಸರ್ಕಾರದ ಕೆಲಸ ಕಾರ್ಯಗಳಲ್ಲಿ ಅಥವಾ ಸರ್ಕಾರದ ವತಿಯಿಂದ ಇವರಿಗೆ ಅಭಿವೃದ್ಧಿ ಹೇಳ್ತಕ್ಕಂಥದ್ದು ನಾವು ನೋಡಲಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ಮತ್ತು ಸ್ನೇಹಿತರಿಂದಾಗಿ ತುಂಬಾ ಸಪೋರ್ಟಿವ್ ಹೇಳ್ತಕ್ಕಂಥ ಸಿಗ್ತದೆ. ಇದು ತುಂಬ ಕಡಿಮೆ, ಆದರೆ ಇಂಥವರಿಗೆ ಸಿಗ್ತಕ್ಕಂತಹದ್ದು. ಅದರಿಂದ ಉತ್ತಮವಾದಂತಹ ಪ್ರಗತಿದಾಯಕವಾಗಿರುತ್ತದೆ. ಮತ್ತು ಇವರ ಗೆ ಧನಲಾಭ ಹೇಳ್ತಕ್ಕಂತಹದ್ದು ವಿಶೇಷವಾಗಿ ಇರತಕ್ಕಂಥದ್ದು. ಜೊತೆಯಲ್ಲಿ ಸ್ವಲ್ಪ ಮುನಿಸನ್ನು ಕಡಿಮೆ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗೇ ಆಗತ್ತೆ. ಜೊತೆಯಲ್ಲಿ ಅಭಿವೃದ್ಧಿದಾಯಕವನ್ನು ನೀವು ಕಾಣಲಿಕ್ಕೆ ತುಂಬ ಸಹಕಾರಿ ಆಗತ್ತೆ ಅಂತ ಹೇಳುವುದಾಗಿ ಇರತಕ್ಕಂಥದ್ದು. ಹಾಗಾಗಿ ಚಿಂತನೆ ಬೇಡ, ಸಂತೋಷವಾಗಿ ಇರಬಹುದು.